Hi hello friends, welcome back to Prarthana kitchen. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನೇನು ಮಾಡ್ತಿದ್ದೀನಿ ಅಂದರೆ ರೆಸಿಪಿನ ರವೆ ಉಂಡೆ ಮಾಡೋಣ ಅಂತ. ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕಳಶಕ್ಕೆ ತೆಂಗಿನಕಾಯಿ ಇಟ್ಟಿರ್ತೀವಲ್ಲ, ಅದರಲ್ಲಿ ಸಿಹಿನೇ ಮಾಡಬೇಕಾಗಿರೋದ್ರಿಂದ ನಾನು ಯೋಚನೆ ಮಾಡ್ತಾ ಇದ್ದೆ ಏನು ರೆಸಿಪಿ ಮಾಡ್ಬೋದು ಅಂತ. ಹಾಗಾಗಿ ನಾನು ಇವತ್ತು ರವೆ ಉಂಡೆನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ, ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗುತ್ತೆ ಅಂತ ನೋಡೋಣ. ಫ್ರೆಂಡ್ಸ್, ಇವಾಗ ಏನು ಇಂಗ್ರೀಡಿಯೆಂಟ್ಸ್ ಅಂದರೆ ನಾನಿಲ್ಲಿ ಒಂದು ಸೇರಷ್ಟು ತೊಗೊಂಡಿದ್ದೀನಿ. ನಾನು ಅಳತೆ ಪ್ರಮಾಣ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ಹೇಳ್ತಾ ಇರೋದು. ಒಂದು ಸೇರಷ್ಟು, ಇಲ್ಲಾಂದರೆ ಒಂದು ಬೌಲಷ್ಟು. ನೋಡಿ, ಇಲ್ಲಿ ನಿಮ್ಗೆ ಗೊತ್ತಾಗ್ತಿದೆ. ನಾನು ಒಂದು ಸೇರಷ್ಟು ಮೀಡಿಯಮ್ ರವೆ ತೊಗೊಂಡಿದ್ದೀನಿ, ಮುಕ್ಕಾಲು ಸೇರಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಒಂದು ಕಾಯಿ ಹೋಳು, ಒಂದು ಫುಲ್ಲು ತೆಂಗಿನಕಾಯಿ ಏನಿಟ್ಟಿದ್ದು ಕಳಶಕ್ಕೆ ಆ ಕಾಯಿ ಫುಲ್ಲು ಹಾಕ್ಕೊಂಡಿದ್ದೀನಿ. ಈ ಥರ ತುರಿದಿಟ್ಕೊಂಡಿದ್ದೀನಿ ನೋಡಿ. ಒಂದು ಗ್ಲಾಸು ಹಾಲು, ಸ್ವಲ್ಪ ಏಲಕ್ಕಿನ ಪುಡಿ ಮಾಡಿಟ್ಕೊಂಡಿದ್ದೀನಿ, ಗೋಡಂಬಿ, ದ್ರಾಕ್ಷಿ ಮತ್ತು ಮನೆಯಲ್ಲೇ ಬೆಣ್ಣೆ ಕಾಯಿಸಿದ ತುಪ್ಪ. ಇದು ಇಷ್ಟು ಸಾಕಾಗುತ್ತೆ, ಇನ್ನೇನು ಬೇಕಾಗಿರಲ್ಲ ಇಂಗ್ರೀಡಿಯೆಂಟ್ಸು. ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಇಷ್ಟೇ. ಫ್ರೆಂಡ್ಸ್, ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲೊಂದು ಕಾಲು ಲೀಟ್ರಷ್ಟು ಹಾಕ್ಕೊಂಡಿದ್ದೀನಿ ತುಪ್ಪನ. ಬೇಕಾಗತ್ತೆ, ಘಮ ಘಮ ಅಂತ ರುಚಿ ರುಚಿಯಾಗಿ ಬೇಕು ಅಂತಂದರೆ ರವೆ ಉಂಡೆನ ಇಷ್ಟಾದರೂ ಬೇಕೇ ಬೇಕಾಗತ್ತೆ ತುಪ್ಪ. ಈಗ ಗೋಡಂಬಿ ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ತುಪ್ಪದಲ್ಲಿ ಕರಿಬೇಕಾಗತ್ತೆ ಇದನ್ನು. ಈ ರೀತಿ ಆದರೆ ಸಾಕು ಗೋಡಂಬಿ ದ್ರಾಕ್ಷಿ. ಈಗ ಏನು ರವೆ ತೊಗೊಂಡಿದ್ದೀವಿ, ಆ ರವೆನ ಇದ್ರೊಳಗೆ ಹಾಕ್ಕೋಬೇಕಾಗತ್ತೆ. ಇದನ್ನ ಚೆನ್ನಾಗಿ ತುಪ್ಪದಲ್ಲಿ ಈಗ ಹುರ್ಕೋಬೇಕಾಗತ್ತೆ ರವೆನ. ಇದು ಇದ್ರ ಪರಿಮಳ ತುಂಬ ಘಮ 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 ಅಂತ ಬರೋವರೆಗೂ ರವೆನ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನಾನಿಲ್ಲಿ ಒಂಚೂರು ದೊಡ್ಡ ಪಾತ್ರೆನೇ ತೊಗೊಂಡಿದ್ದೀನಿ, ಯಾಕಂದರೆ ತಿರುவோದಕ್ಕೂ ಚೆನ್ನಾಗಿರುತ್ತೆ, ಆಮೇಲೆ ಒಂಚೂರು ತಳನೂ ಹತ್ತಲ್ಲ, ಆರಾಮಾಗಿ ಚೆನ್ನಾಗಿ ಸಿಮ್ಮಲ್ಲಿ ಇಟ್ಕೊಂಡು ತಿರ್ಕೋಬೋದು ಅಂತ ಅಂದ್ಬಿಟ್ಟು ಒಂಚೂರು ದೊಡ್ಡ ಪಾತ್ರೆನೇ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಈ ರೆಸಿಪಿನ ನನಗೆ ನನ್ನ ಫ್ರೆಂಡ್ ಅವ್ರ ತಾಯಿ ಹೇಳ್ಕೊಟ್ಟಿದ್ದು. ಅವರು ತುಂಬಾ ಚೆನ್ನಾಗಿ ಮಾಡ್ತಾರೆ ರವೆ ಉಂಡೆನ. ನಾನು ಪ್ರೆಗ್ನೆಂಟ್ ಇದ್ದಾಗ ಅವ್ರು ಮಾಡ್ಕೊಂಡು ತೊಗೊಂಬಂದು ಕೊಟ್ಟಿದ್ರು, ತುಂಬಾ ಟೇಸ್ಟಿಯಾಗಿತ್ತು. ಆವತ್ತಿಂದ ಅವ್ರ ಹತ್ರ ಹೇಳ್ಸ್ಕೊಂಡು ನಾನು ಇದು ಶುರು ಮಾಡಿದ್ದು. ತುಂಬ ಟೇಸ್ಟಿಯಾಗಿ ಮಾಡಿಕೊಟ್ಟಿದ್ರು ಫ್ರೆಂಡ್ಸ್. ಆಂಟಿಯವರು ಅದು ಅಂದರೆ ಇದನ್ನೇನು ಮಾಡ್ಬೋದು ಅಂದರೆ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು ಒಂದು ಬಾಕ್ಸಲ್ಲಿ. ತುಂಬ ಟೇಸ್ಟಾಗಿರುತ್ತೆ, ಆಮೇಲೆ ಕೆಡೋದು ಇಲ್ಲ. ಕಾಯಿ ಹಾಕಿರ್ತೀವಲ್ಲ, ಸ್ಮೆಲ್ ಬರಲ್ಲ ಕಾಯಿ, ಅಲ್ಲದೆ ರುಚಿ ರುಚಿನೂ ಇರುತ್ತೆ. ನೋಡಿ ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡ್ಬಿಟ್ಟು ನಂಗೆ ಹೇಳಿ ಹೇಗೆ ಬಂದಿತ್ತು ಅಂತ ಅಂದ್ಬಿಟ್ಟು. ಇದನ್ನು ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಈ ರೀ ಈ ರೀತಿ ಮಾಡೋದ್ರಿಂದ ರವೆ ಉಂಡೆ ಬೇಗ ಹಾಳಾಗಲ್ಲ. ಕಾಯಿ ತುರಿ ಹಾಕಿದ್ರೂ ಬೂಸ್ಟ್ ಬರಲ್ಲ, ಏನಿಲ್ಲ. ನೀವು ಸ್ಟೋರ್ ಮಾಡಿಬಿಟ್ಟು ಒಂದು ಟೆನ್ ಟು ಫಿಫ್ಟೀನ್ ಡೇಸ್ವರೆಗೂನಾದರೂ ಇಟ್ಕೋಬೋದು. ಆದರೆ ಒಂಚೂರು ರವೆ ಉಂಡೆ ಮಾಡಾದ್ಮೇಲೆ ಗಾಳಿಯಲ್ಲಿ ಆರೋದಕ್ಕೆ ಬಿಟ್ಬಿಟ್ಟು ಆಮೇಲೆ ಬಾಕ್ಸ್ಗಾಗಿ ಎತ್ತಿಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಹಾಳಾಗಲ್ಲ ಫ್ರೆಂಡ್ಸ್. ಇದನ್ನು ಈ ರೀತಿ ತುಪ್ಪದಲ್ಲಿ ಚೆನ್ನಾಗಿ ಘಮ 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 ಅಂತ ಪರಿಮಳ ಬರೋವರೆಗೂ ಹುರ್ಕೋಬೇಕಾಗತ್ತೆ. ನನಗಂತೂ ಸ್ವೀಟ್ಸ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಸ್ವೀಟ್ಸ್ ಅವಾಗವಾಗ ಮಾಡ್ಕೊಳ್ತಾನೆ ಇರ್ತೀನಿ. ಏನಾದ್ರು ಸ್ವೀಟ್ಸ್ ಬೇಕು ಅಂದರೆ ಮನೇಲಿ ಕಂಪಲ್ಸರಿ ನಾನು ಸ್ವೀಟ್ ತರಿಸ್ಕೊಂಡಾದರೂ ತಿಂತೀನಿ, ಇಲ್ಲ ಅಂದರೆ ಮಾಡ್ಕೊಂಡಾದರೂ ಖಂಡಿತ ತಿಂದೇ ತಿಂತೀನಿ. ನಂಗೆ ಸ್ವೀಟ್ಸ್ ಅಂದರೆ ಅಂದರೆ ತುಂಬಾ ಇಷ್ಟ. ನಿಮಗೆ ಗೊತ್ತಾಗುತ್ತೆ ಪರಿಮಳ ಘಮ ಘಮ ಅಂತ ಬರುತ್ತೆ, ಅದುವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಈ ರವೆ ಹುರಿತಿರೋ ಸುವಾಸನೆ ಘಮ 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 ಅಂತ ಬರ್ತಿದೆ. ತುಂಬ ತೆಳು ಪಾತ್ರೆ ಆದರೆ ಸಿಮ್ಮಲ್ಲೇ ಇಟ್ಕೊಳ್ಳಿ, ಮಂದವಾದ ಪಾತ್ರೆ ಆದರೆ ಒಂಚೂರು ಹೈ ಫ್ಲೇಮ್ ಇದ್ದರೂ ಏನೂ ಸೀದೋಗಲ್ಲ. ನಾನು ಒಂಚೂರು ತೆಳ್ಳಗಿರೋ ಪಾತ್ರೆನೇ ಇಟ್ಕೊಂಡಿರೋದ್ರಿಂದ ಸಿಮ್ಮಲ್ಲೇ ಇಟ್ಕೊಂಡಿದ್ದೀನಿ. ಈಗ ಇದು ಚೆನ್ನಾಗಿ ರವೆ ಹುರಿದಾಗಿದೆ, ಘಮ ಘಮ ಅಂತ ಪರಿಮಳನೂ ಬರ್ತಿದೆ. ಈಗ ಇದಕ್ಕೆ ನಾವೇನು ಕಾಯಿ ತುರಿದಿಟ್ಕೊಂಡಿದ್ದೀವಿ ನೋಡಿ, ಅದು ಫುಲ್ಲು ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಫುಲ್ಲು ಹಾಕ್ಕೋಬೇಕಾಗತ್ತೆ. ಈ ಕಾಯಿ ತುರಿನೂ ಇದ್ರ ಜೊತೆನೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇದೊಂದು ಎರಡು ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ಈ ಕಾಯಿ ಈ ಥರ ಹುರಿಯೋದ್ರಿಂದನೇ ರವೆ ಉಂಡೆ ಕೆಡಲ್ಲ, ಚೆನ್ನಾಗಿ ಫ್ರೈ ಆಗಿರುತ್ತಲ್ಲ. ಮಾಡೋದ್ರಿಂದ ಹೇಳಿದಲ್ಲ, ರವೆ ಉಂಡೆ ಬೇಗ ಕೆಡಲ್ಲ, ತುಂಬ ದಿವಸ ಸ್ಟೋರೇಜ್ ಮಾಡಿ ಇಟ್ಕೋಬೋದು. ಈ ಕಾಯಿ ಹುರಿಯೋದೇ ಇದಕ್ಕೋಸ್ಕರನೇ, ಕೆಡಬಾರ್ದು ರವೆ ಉಂಡೆ, ಅದು ರವೆ ಉಂಡೆ ಬೂಸ್ಟ್ ಬರಬಾರ್ದು, ತುಂಬ ದಿವಸ ಇಟ್ಕೊಂಡು ತಿನ್ಬೋದು ಅನ್ನೋ ಕಾರಣಕ್ಕೇ ಈ ರೀತಿ ಕಾಯಿ ತುರಿನ ಚೆನ್ನಾಗಿ ರವೆ ಒಳಗೆ ಹಿಂಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಚೆನ್ನಾಗಿ ಒಂದು ಐದು ನಿಮಿಷನಾದರೂ ಹುರ್ಕೊಳ್ಳಿ ಕಾಯಿ ತುರಿ ಹಾಕಿದ್ಮೇಲೆ, ಹಾಗೆ ಬಿಡೋಕ್ಕೆ ಹೋಗಬೇಡಿ. ಹಸಿ ಹಸಿ ಇದ್ದರೆ ಹೊಟ್ಟೋಗುತ್ತೆ, ರವೆ ಉಂಡೆ ಇರಲ್ಲ. ಈಗ ಚೆನ್ನಾಗಿ ರವೆ ಮತ್ತು ಕಾಯಿ ತುರಿ ಹೊಂದ್ಕೊಂಡಿದೆ. ಒಂದು ಫೈವ್ ಮಿನಿಟ್ಸ್ ಆಗಿದೆ ಕಾಯಿ ತುರಿ ಹಾಕಿ, ಸಾಕು, ಇಷ್ಟು ಸಾಕಾಗುತ್ತೆ ಹುರ್ಕೊಂಡಿರೋದು. ಈಗ ಏನು ಸಕ್ಕರೆ ತೊಗೊಂಡಿರ್ತೀವಿ ಆ ಸಕ್ಕರೆನೂ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹೊತ್ತು ಸಕ್ಕರೆ ಹಾಕ್ಬಿಟ್ಟು ತಿರುಗೋದೇನು ಬೇಕಾಗಿರಲ್ಲ, ಯಾಕಂದರೆ ಅದು ಒಂಥರ ಪಾಕದ ಥರ ಬಿಟ್ಕೊಂಡ್ಬಿಡುತ್ತೆ ಬಿಸಿ ಇದ್ದಾಗ. ಒಂದು ಟೂ ಮಿನಿಟ್ಸ್ ಸಾಕು, ಹಿಂಗೆ ತಿರ್ಗಿಸ್ಬಿಟ್ಟು ಬಿಟ್ಟರೆ ಅಷ್ಟೇ, ಇನ್ನೇನು ಬೇಕಾಗಿರಲ್ಲ. ನಾನು ಮಾಡೋ ರವೆ ಉಂಡೆ ನಮ್ಮ ಮನೇಲಿ ಎಲ್ಲರೂ ತುಂಬ ಇಷ್ಟಪಡ್ತಾರೆ.
ನೋಡಿ, ಈ ಥರ ಸಕ್ಕರೆ ಹಾಕಿ ನಾನೀಗ ಸ್ಟೌವ್ ಆಫ್ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ಕೊನೆಯಲ್ಲಿ ಈ ಏಲಕ್ಕಿ ಪುಡಿ ಏನು ತೊಗೊಂಡಿದ್ದೆ, ಆ ಏಲಕ್ಕಿ ಪುಡಿನ ಇದ್ರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಹೇಳಿದ್ನಲ್ಲ, ಇಲ್ಲಿ ಜಾಸ್ತಿ ಸಕ್ಕರೆ ಹಾಕಿದ ತಕ್ಷಣ ತುಂಬ ಜಾಸ್ತಿ ಇದು ತಿರ್ಗ್ಸೋಕ್ಕೋದ್ರೆ ಆಫ್ ಮಾಡಿಬಿಡ್ಬೇಕು ಸ್ಟೌವು. ಇಲ್ಲ ಅಂತಂದರೆ ಒಂಥರ ಪಾಕ ಬಿಟ್ಟಂಗಾಗಿ ರವೆ ಉಂಡೆ ತುಂಬ ಸ್ಮೂತಾಗಿ ಮೆತ್ತ ಮೆತ್ತಗೆ ಬಂದ್ಬಿಡುತ್ತೆ. ಈಗ ಆಗಿದೆ. ಇದಕ್ಕೆ ಈಗೇನು ಹಾಲು ತೊಗೊಂಡಿದ್ದೆ ಒಂದು ಗ್ಲಾಸಷ್ಟು, ಇದು ಒಂದು ಗ್ಲಾಸಷ್ಟು ತೊಗೊಂಡಿದ್ದೀನಿ ಅಷ್ಟೇ. ನೋಡ್ಕೊಂಡು ಅಳತೆ ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ಕೋಬೇಕಾದ್ರೆ ಎಷ್ಟು ಬೇಕಾಗುತ್ತೆ ಅಂತ ನೋಡ್ಕೊಂಡು ಕಲ್ಸ್ಕೋಬೋದು. ನಾನು ಇಲ್ಲೊಂದು ಗ್ಲಾಸ್ ಅಷ್ಟು ತೊಗೊಂಡಿದ್ದೀನಿ, ಇಷ್ಟು ಸಾಕಾಗುತ್ತೆ ಅಂದ್ಕೊಂಡಿದ್ದೀನಿ. ಸಾಕಾಗಿಲ್ಲದೆ ಇದ್ರೆ ಒಂಚೂರು ನೋಡ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಬಿಡಬೇಕಾಗತ್ತೆ. ನನಗಿಲ್ಲಿ ಸಾಕಾಗಿದೆ ಅನಿಸುತ್ತದೆ. ಈ ರವೆ ತ ಹಾಲು ತೊಗೊಂಡಿರೋದು ಉಂಡೆ ಕಟ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂದ್ಕೊಳ್ತೀನಿ. ಇದನ್ನು ಇವಾಗ ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ಮುಚ್ಬಿಟ್ಟು ಬಿಟ್ಬಿಟ್ರೆ ರವೆ, ಸಕ್ಕರೆ ಮತ್ತು ಹಾಲು ಇದೆಲ್ಲ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ. ಸಾಕಾಗಿದೆ ಅನಿಸುತ್ತೆ. ಇದರಲ್ಲಿ ಹಾಲು ತೊಗೊಂಡಿರೋದು ಒಂದು ಗ್ಲಾಸ್ ಅಷ್ಟು ತೊಗೊಂಡಿದ್ದೆ, ಕರೆಕ್ಟಾಗೆ ಅಳ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಇದನ್ನೊಂದು ಐದು ನಿಮಿಷ ಮುಚ್ಬಿಟ್ಟು ಬಿಡಬೇಕಾಗತ್ತೆ. ನಾನು ಈ ಥರ ಎಲ್ಲ ಒಂದು ಕಡೆ ಹೊಂದಿಸ್ಬಿಟ್ಟು ಪ್ರೆಸ್ ಮಾಡಿಬಿಟ್ಟು ಬಿಟ್ಬಿಟ್ಟಿರ್ತೀನಿ. ಇನ್ನೊಂದು ಐದು ನಿಮಿಷ ಆದಮೇಲೆ ಉಂಡೆ ಕಟ್ಕೊಳ್ಳೋಕೆ ಸರಿ ಹೋಗುತ್ತೆ. ನಾನೀಗ ಒಂದು ಮುಚ್ಚಿಡ್ತಾ ಇದ್ದೀನಿ ಒಂದು ಐದು ನಿಮಿಷ ಇದನ್ನು. ಈಗ ಒಂದು ಹತ್ತು ನಿಮಿಷ ಬಿಟ್ಟಿದ್ದೀನಿ, ಚೆನ್ನಾಗಿ ಹೊಂದ್ಕೊಂಡಿದೆ ಅಂದ್ಕೊಳ್ತೀನಿ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ ಅಂದರೆ, ಇದಕ್ಕೆ ನಾನೇನು ಹಾಕಿದ್ದೆ ಅದೇ ಹಾಲು ಸಾಕಾಗುತ್ತೆ. ತುಂಬ ಚೆನ್ನಾಗಾಗಿದೆ. ಬನ್ನಿ ಈಗ ಉಂಡೆ ಕಟ್ಟೋಣ.
ಇಲ್ಲಿ ಒಂದು ಸರ್ವಿಂಗ್ ಬೌಲ್ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಹಾಲು ತೊಗೊಂಡಿದ್ದೀನಿ. ಈ ಹಾಲನ್ನ ಈ ರೀತಿ ಕೈಗೆ ಒಂಚೂರು ಒದ್ದೆ ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗ ಅದೇನು ರೆಡಿ ಮಾಡಿಟ್ಕೊಂಡಿದ್ದೆ ರವೆ ಉಂಡೆನ, ಆ ಇದನ್ನ ಉಂಡೆ ಕಟ್ಕೋಬೇಕಾಗತ್ತೆ. ನೋಡಿ ಈ ರೀತಿ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಕೈಗೆ ಹತ್ಕೊಳ್ಳಿ ಸಾಕು. ಆಮೇಲೆ ತುಂಬ ಪ್ರೆಸ್ ಮಾಡಿ ಇದು ಮಾಡೋಕ್ಕೆ ಹೋಗಬೇಡಿ. ಸ್ಮೂತಾಗಿ ಒಂದು ಎರಡು ಮೂರು ಸಲ ಈ ಥರ ಮಾಡಿದ್ರೆ ಸ್ಮೂತಾಗಿ ಆಲ್ಮೋಸ್ಟ್ ನೋಡಿ ನಿಮ್ಗೆ ಗೊತ್ತಾಗ್ತಿದೆ ಎಷ್ಟು ನೀಟಾಗಿ ರೌಂಡ್ ಶೇಪ್ ಬಂದಿದೆ ಅಂತಂದ್ಬಿಟ್ಟು. ಈ ರೀತಿ ಮಾಡಿಕೊಂಡ್ರೆ ಸಾಕಾಗುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ಒಂದೆರಡು ಮೂರು ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ತುಂಬ ಮಾತ್ರ ಗಟ್ಟಿಯಾಗಿ ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ, ಸ್ಮೂತಾಗೇ ಇರಲಿ, ಸ್ಮೂತಾಗಿರುತ್ತೆ. ಇಲ್ಲಾಂದರೆ ನೀವು ತುಂಬ ಪ್ರೆಸ್ ಮಾಡಿದ್ರೆ ತುಂಬ ಗಟ್ಟಿ ಬಂದುಬಿಡುತ್ತೆ ರವೆ ಉಂಡೆ. ನೋಡಿ
ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ರವೆ ಉಂಡೆ, ತುಂಬ ಸ್ಮೂತಾಗಿ ಬಂದಿದೆ. ಎಷ್ಟು ರುಚಿ ರುಚಿಯಾಗಿರುತ್ತೆ ಗೊತ್ತಾ?
ತುಂಬ ಜನ ತಿನ್ಬೋದು. ಒಂದು ಐವತ್ತರಿಂದ ಅರವತ್ತು ಐವತ್ತಾದರೂ ಆಗೇ ಆಗುತ್ತೆ ರವೆ ಉಂಡೆ. ನೋಡಿ, ಒಂದು ಸೇರಲ್ಲಿ, ಒಂದು ಒಂದು ಕಾಲು ಸೇರಲ್ಲಿ ಇಷ್ಟು ರವೆ ಉಂಡೆ ಆಗುತ್ತೆ. ತುಂಬ ಚೆನ್ನಾಗಿ ಬಂದಿದೆ, ನನಗಂತೂ ತುಂಬ ಇಷ್ಟ. ನೋಡಿ ಯಾವ ರೀತಿ ಬಂದಿದೆ, ಎಷ್ಟು ಸ್ಮೂತಾಗಿದೆ ನೋಡಿ.
ಫ್ರೆಂಡ್ಸ್, ನಾನು ಮಾಡಿರೋ ರವೆ ಉಂಡೆ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಕಮೆಂಟ್ ಮಾಡಿ, ಹೇ ಮಾಡಿಬಿಟ್ಟು ಹೇಗೆ ಬಂದಿತ್ತು, ಯಾವ ರೀತಿ ರುಚಿ ಇತ್ತು ಅಂತ ಅಂದ್ಬಿಟ್ಟು ಒಂದು ಸಲ ಕಮೆಂಟ್ ಮಾಡಿ. ಹಾಗೆ ನಾನು ಮಾಡಿರೋ ರವೆ ಉಂಡೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.